ಈ ಹಾಸ್ಪಿಟ್ಲು ಮಾಡ್ಬಿಟ್ಟು ಯಾರು ಪೇಷಂಟ್ಗಳೇ ಇಲ್ಲ, ನೊಣ ಹೊಡೆಯೋದಾಗ್ಬಿಟ್ಟದೆ. ನಾನು ಹೇಳಿ ಹೇಳಿ ಸಾಕಾಯ್ತು, ಮುಟ್ಟಿದ್ರೆ ಮೂರು ನಿಮಿಷ, ಮುಟ್ಟದೇ ಇದ್ರೆ ಆರು ದಿವಸ ಅಂತ. ನಮ್ಮ ಸಿ ಎಂ ಸಾಹೇಬ್ರು ಬತ್ತ ಇರಂಗ ಅವರಲ್ಲ, ಜೊತೆಗೆ ಸಿಂಗಾರಿರೋ ಬತ್ತ ಇರಂಗ ಅವಳೇ. ಓ
ಅಮ್ಮ ನೋವು ನೋವು ಡಾಕ್ಟ್ರೇ ಡಾಕ್ಟ್ರೇ ಆ ನೋವು ನೋವು.
ನೋವು ನೋವು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ ನೋಡು. ಆಮೇಲೆ ಏನ್ ನೋವು, ಎಷ್ಟು ತಿಂಗಳು, ಏನ್ ಸಮಾಚಾರ, ನೋವು ಅಂತೇಳಿ ಅದಕ್ಕೆ ಚೆಕ್ ಮಾಡ್ತಾ ಇದ್ದೀನಿ.
ಆ, ಆ? ನೋವು ನಾನನ್ನ ಡಾಕ್ಟ್ರೆ, ಅವರನ್ನ.
ಅದಕ್ಕಪ್ಪ ಹಂಗ್ ನೋಡ್ದೆ?
ನೀನ್ ಮಕ್ಕನ ಮಟ್ಟೆ ಕುತ್ತವಯ್ಯ. ನೋವು ನೋವು ಅಂತ ಸಾಯ್ತಾ ಇದ್ರೆ ನಾನು ಅವನು ಹಿಡ್ಕೊಂಡು ಮೇಲಿಂದ ಕೆಳಗ ಹಿಡ್ಕೊಂಡು ಹಂಗೊಂದ ಹಿಂಗೊಂದ ನಿಂಗೇನು ಮಾನ ಮಾಡಿದ ಡಾಕ್ಟ್ರೇ. ಏ ಕಿವಿಲಿ
ಗಿಲಿಬಿಲಿ ಎಲ್ಲ ಕಣಯ್ಯ, ಗಲಿಬಿಲಿ.
ಹಾಕ್ತೀನಿ ಆ ಗಲಿ ಅಯ್ಯ ಮಾಂಗಟವಳ ಅಲ್ಲ, ನನ್ಗೇನು ಆಗಿಲ್ಲ, ಆಗಿರೋದೆಲ್ಲ ನಮ್ಮ ಸಾಹೇಬ್ಗಂತಾರೆ. ಅವನು ಮುಂದಾದ್ರೆ ಹಂಸ್ಕೊಂಡು ಹಂಸ್ತಾ ಇದೆಯಲ್ಲ, ಏನಿನ್ ಅರ್ಥ?
ದಣಿ, ಅದೇನಾಯ್ತು ಗೊತ್ತಾ? ಇಷ್ಟು ದಿನ ಒಲೆ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಬಾಡಿ ಎಲ್ಲ ಹೀಟ್ ಆಗ್ಬಿಟ್ಟಿತ್ತಲ್ವಾ?
ಆಗ್ಬಿಟ್ಟಿತ್ತ?
ಹ್ಞೂ, ಮುಟ್ಟಿದ್ರೆ ಹಂಗೆ ಸುಟ್ಟೋಗ್ತಾ ಇತ್ತು. ಯಾವ ಟೈಮಲ್ಲಿ ಡಾಕ್ಟರ್ ಗಿಲಿಬಿಲಿ ಕೈ ಮುಟ್ಟಿದ್ರು ಏನೋ ಗೊತ್ತಿಲ್ಲ, ಮುಟ್ಟುತ್ತಾ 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 ಎಲ್ಲ ಸಿಕ್ಕಾಪಟ್ಟೆ ತಣ್ಣಗಾಗ್ತಾ ಇತ್ತಾ. ಅದಕ್ಕೆ ಹಾಗೇ ಮುಟ್ಲಿ ಅಂತ ಸುಮ್ಮನೆ ನಿಂತಿದ್ದು.
ಅದಕ್ಕೆ ನನಗೂ ಹೆಂಗೆಂಗೋ ಆಯ್ತು, ಇಬ್ರು ತಣ್ಣಗೆ ಮಾಡ್ತಿದ್ದು.
ಅದಕ್ಕೆ ದೊಡ್ಡ ಡಾಕ್ಟ್ರ ನಮಸ್ಕಾರ.
ಓ ನಮಸ್ಕಾರ ನಮಸ್ಕಾರ.
ಅಲ್ಕಟ್ ಬೇವರ್ಸಿ ನನ್ನ ಮಗನೇ, ನೋಡ್ಲಾ ನನ್ನ ಕಷ್ಟನಾ?
ಅಯ್ಯೋ ಅಯ್ಯೋ, ದಿನಕ್ಕೆ ದಿನ ಅಂತ ನಾಲ್ಕು ಜನ ಪೇಷಂಟ್ ಬಂದ್ಬಿಟ್ರೆ ಸೊಂಟ ಮುಟ್ಟಾಗ್ಬಿಟ್ಟು. ನಿಂದೇನ್ ಸಮಸ್ಯೆ ಅಂತ ಹೇಳಯ್ಯ ಫಸ್ಟು. ಅವ್ನ್ದೇನ್ ಸಮಸ್ಯೆ ಅಂತ ಸ್ವಲ್ಪ ನೀವಾರು ಹೇಳಿ.
ಅಯ್ಯೋ, ಹೇಳೋದಕ್ಕೆ ಅಲ್ಲಿ ಏನಾದ್ರು ಇದ್ರೆ ತಾನೆ.
ಓ ಏನಿಲ್ಲ.
ಆ, ಅಂದ್ರೆ
ಗೌಡ್ರ ಹತ್ರ ಏನಿಲ್ವಂತೆ, ಗೌಡ್ರ ಹತ್ರ ಏನಿಲ್ವಂತೆ. ಏ ಸುಂದ್ರ, ವಿಷಯ ಗೊತ್ತಾಯ್ತಾ? ಗೌಡ್ರ ಹತ್ರ ಏನು ಇಲ್ವಂತೆ.
ದಣಿ, ನಾನು ಆ ಥರ ಹೇಳಿಲ್ಲ ದಣಿ, ಎಲ್ಲಿ ದಣಿ?
ಎಲ್ಲಿಗೆ ಎತ್ಕೋದೆ ನಂದ?
ನಾನೆಲ್ಲಿ ಮುಟ್ಕೊಂಡು ಹೋಗನೆ ದಣಿ, ನಾನು ಹಂಗೆ ಹೇಳಲಿಲ್ಲ.
ಏನ್
ಯೋ, ನಾನು ಆ ಥರ ಹೇಳಲಿಲ್ಲ.
ಮತ್ ಅವನೇನ್ ಸಮಸ್ಯೆ ಹೇಳು.
ಅವನಿಗೆ ಕೈ ಹಿಡ್ಕೊಂಬಂದ್ನಲ್ಲ, ಆ ಹಿಡ್ಕೊಂಬಂದಿರೋ ಶಾಖಕ್ಕೆ ಅಡ್ಡ ತಿಡ್ಡಿ ಇರೋ ನರ ಎಲ್ಲ ನೆಟ್ ನೆಟ್ಟಗೆ ನಿಂತ್ಕೊಬಿಟ್ಟವೆ ಅಂತಂದೆ.
ಹಾ ಹಾ
ಮಾನ ಒಂಚೂರು ದಿನಗಳಲ್ಲಿ ಮಾನ ಮರ್ಯಾದೆ ಒಂದ್ ಸ್ವಲ್ಪ ಉಳ್ಸ್ಕೊಂಡಿದ್ದೀನಿ, ಅದನ್ನು ಕಳಿತೀಯಲ್ಲಮ್ಮೇ.
ಮತ್ ನಿಮ್ಗೆ ಏನಾಗೈತೆ?
ಸರಿ, ಈಗ ನಿನ್ಗೇನ್ ಸಮಸ್ಯೆ ಅಂತ ಹೇಳಪ್ಪ.
ಹಾ ಹೇಳ್ಬಿಡಿ ಅಂತ ಹೋಗ್ಲಿ ಅತ್ತಾಗೆ.
ಏನ್ ಹೇಳಿ ಡಾಕ್ಟ್ರೆ,
ಹಾ
ಇವತ್ ಬಾಳ್ ಚೆನ್ನಾಗ್ತಿದೆ ಬಿಟ್ನಾ
ತಿಂದ್ಬಿಟ್ನಾ?
ಸ್ವಲ್ಪ
ಹಾ, ಹಿಂಗಂದ್ರೆ ಗೊತ್ತಾಗ್ಬಿಡ. ಅವ್ವ, ಅರ್ಥ ಆಗ್ಲಿಲ್ಲ.
ಗ್ಯಾಸು
ಅಯ್ಯೋ, ಅಲ್ಲ ಗ್ಯಾಸು ಅಂತೀಯಲ್ಲ, ನಿನ್ ಜೊತೆಗಿರೋ ಇವ ಅಮ್ಮನ ಕತೆ ಹೆಂಗೆ ಅಂತ
ಅಯ್ಯೋ ಡಾಕ್ಟ್ರೇ, ಅದನ್ನ ಯಾಕೆ ಹೇಳ್ತೀರಾ? ರಾತ್ರಿ ಅಯ್ಯೋ ಆಯ್ತು ಬಿಡಿ.
ಅದು ಕೇಳೋದಲ್ಲ.
ನಾನ್ ಹೇಳಿದ್ದು ಆ ವಿಷಯನ ಯಾಕೆ ಹೇಳ್ತೀರಾ ಅಂತ. ಡಾಕ್ಟ್ರೇ, ಬೆಳಿಗ್ಗೆ ಹೆಂಗಾದ್ರೂ ಇರ್ಬೋದು, ಆ ಕಡೆ ಈ ಕಡೆ ಓಡಾಡ್ಕೊಂಡು ಹೆಂಗಾದ್ರೂ ಇರ್ಬೋದು, ಆದ್ರೆ ರಾತ್ರಿ ಹೊತ್ತು ಶುರುವಾಗುತ್ತೆ ಇವ ಇಂದು ಢಾಮ್ ಢೂಮ್ ಢಸ್ ಬುಸ್ ಅನ್ಕೊಂಡು. ಅಪ್ಪ
ಪಟಾಕಿ ಲಕ್ಷ್ಮೀ ಪಟಾಕಿ ಪಟಾಕಿ.
ಇದನ್ ಕೇಳ್ಬೋದು
ಹೆಂಗಾಗತ್ತೆ ಗೊತ್ತಾ? ನನಗೂ ಸರಿಯಾಗಿರೋ ಗೂಳಿ ಸಿಕ್ಕಿಲ್ಲ. ಯಾರಾದ್ರೂ ಸರಿಯಾಗಿರೋ ಗೂಳಿ ಸಿಕ್ಕಿದ್ರೆ ಈ ವೈನ್ಗೆ ಕೈ ಕೊಟ್ಟು ಪರಾರಿ ಆಗೋಯ್ತೀನಿ ಅಷ್ಟೇ.
ನೋಡ್ರಪ್ಪ, ಗುಳಿ ಬೇಕಂತ ಗುಳಿ ಬೇಕಂತ ನೋಡ್ರಪ್ಪ.
ಏನ್ ಹೇಳ, ಸರಿಯಾಗಿ ಗುಳಿ ಸಿಗಲ್ಲ ಓಡ್ಬಿಟ್ಯಾ. ಈಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಊರಲ್ಲಿ ಏನೇನ್ ನೋಡ್ಕೊಂಡು ಬಂದಿದೆಯೋ, ಈಗ ನಾವು ಚಿನ್ನಳ್ಳಿಗೆ ಬಂದಿದ್ಯಾ, ನಾಳೆ ಕಾಳಾದ್ರೆ ಮೈಸೂರು. ಸರಿ ಹೋಗ್ತೀಯ ಹೋಗ್ತೀಯ.
ಕಲೇಸಿ ಕಲೇಸಿ ಬರ್ತಾವೆ,
ಓಹೋ, ಕಲ್ಲೇಶಿ ಬರ್ತಾವನೆ.
ಕಲೇಸಿ ಬರ್ತಾವೆ. ಅವ್ವ ಬಾಕಂದ ಇಲ್ಲೇ.
ನೋವು
ಏ ನೋವು ನೋವು ಅಂತ ಎಷ್ಟ್ ತಿಂಗಳು ನಿನಗೆ? ಎಷ್ಟ್ ತಿಂಗಳು?
ಒಂದು
ಒಂದು ತಿಂಗಳ? ಒಂದು ತಿಂಗಳಾಯ್ತು ಅಂತ ನಿನಗೆ ಹೆಂಗೋ ಗೊತ್ತಾಯ್ತು?
ಏ ಒಂದು ಅಂದ್ರೆ ಅದಲ್ಲ, ಒಂದ್ ನೋವು,
ಮತ್ತೆ ಒಂದ್ ನೋವು, ಒಂದ್ ನೋವ? ಯಾವ್ದೋ ಒಂದ್ ನೋವು.
ಅಪ್ಪ ಡಾಕ್ಟ್ರು, ನಾನು ಏನು ಅಂತ ಹೇಳು.
ಅಲ್ಲಿ ನೋವು,
ಏ ಅಲ್ಲಿ ನೋವಂತೆ.
ಎಲ್ಲ
ಅಲ್ಲಿ ನೋವು.
ಬಾಪ ಇಲ್ಲಿ.
ಡಾಕ್ಟ್ರೇ,
ಏ ಇರಪ್ಪ, ನಾನು ಕೇಳ್ತೀನಿ. ಡಾ ಡಾಕ್ಟ್ರು, ಇದು ನಿಮ್ಗೆ ಯಾವಾಗಿಂದ ಇದೆ?
ಹುಡ್ತು ಎರಡು ವರ್ಷದಿಂದನೂ ಇದೆ.
ಹೌದಪ್ಪ, ಎಲ್ರಿಗೂ ಹುಟ್ಟದ ಹುಟ್ಟದಾಗ್ಲೇ ಗಂಡು ಹೆಣ್ಣು ಚೆಕ್ ಮಾಡ್ತಾರೆ.
ಹಾ.
ಇವ್ನಿಗೂ ಹುಟ್ಟಿರೋ ಸಮಯ ಬರ್ತತೆ. ಅಯ್ಯೋ, ಕಾಮಿಡಿ ಕಾಮಿಡಿ. ಈಗ ಇದು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನ್ ಮಾಡ್ದರಿ, ನೋವು ಆ ತಡೆಯಕ್ ಕಾಯ್ತಾ ಇಲ್ಲ, ಎತ್ತಿ ಬಿಸಾಕ್ಬಿಡಿ ಅತ್ತ.
ಹಾ, ಆಮೇಲೆ ಹಾ, ಲೇ ಕಿತ್ತಾಕ್ಬಿಟ್ಟು ಜೀವನ ಹೆಂಗೋ, ಸಂಸಾರ ಹೆಂಗೋ?
ನಾನೇ ಹೇಳ್ತಾನಲ್ಲ ಕಿತ್ತು ಬಿಸಾಕ ಮಾರಾಯ.
ಏ ಏ ಗಿಲ್ಬಿಲಿ
ಏಯ್ ಗಲಿಬಿಲಿ ಕಣೆ, ಗಿಲಿಬಿಲಿ ಅಲ್ಲ.
ಅದೇ ಅಂತಾರೆ ಕಿತ್ತಿಸ್ಕೊಳ್ಳೋನು ಅವನು, ಕಿತ್ತಾಕೊಳ್ಳಿ ಅವನು, ಕಾಸು ಬೇಕು, ಕಿತ್ತಿಸಕಯ್ಯ.
ಕಿತ್ತಾಕ್ಬಿಟ್ಟು ಏನ್ ಮಾಡ್ಬೇಕು ಅನ್ಕೊಂಡಿದಾರೆ?
ಒಂದ್ ಪ್ಲಾಸ್ಟಿಕ್ ಸಿಮೆಂಟ್ ಹಾಕ್ ಕಂಡಿಸ್ಬಿಡಯ್ಯ.
ಹಾ
ಪ್ಲಾಸ್ಟಿಕ್ಕು ಬೇಡ, ಸಿಮೆಂಟ್ ಬೇಡ, ಒಂದ್ ಕೋಳಿ ಫಾರಂ ಹೋಗಿ ಒಂದ್ ಕೋಳಿ ಕಿತ್ತಾಕಿ ಅಷ್ಟೇ.
ಯೋ, ಇನ್ನೊಂದ್ಸಲ ಯೋಚನೆ ಮಾಡಿದೀಯಾ?
ಓ ಯೋಚನೆ ಮಾಡಿ ಹೇಳ್ತಿದ್ದೀನಿ.
ಹಾ
ಅಲ್ಲವು ಜಲ್ದಿ ಕಿತ್ತಾಕಪ್ಪ.
ಸರಿ, ಇಲ್ಲಿ ಜನ ಎಲ್ಲ ಅವರ ಬಾ ಸಂಗೀತಕ್ಕೆ ಹೋಗೋ.
ಮಕ ಕಾಪಾಡಿದ್ದೀನಿ ನೋಡ, ಇಲ್ಲೇ ಕೇಳೋ.
ಅದಕ್ಕ ಸರಿ, ಈಗ ಪಂಚಕಳಿ.
ಪಂಚಕಾಳಿ ಅಲ್ಲಿ ಕೇಳಕರಿ, ಪಂಚಾಯತ ಕಳೀಲಿ.
ಏ ನೀ ಅಲ್ಲ ಓದ್ತೀನಿ ಅಂತಾರದು.
ಅಯ್ಯೋ ಅಲ್ಲವು ಅಲ್ಲವು,
ಅಯ್ಯೋ ನೀನ್ ಬಾಯಿ ಸಗಣಿ ಹಾಕಿ ತೊಳೆಯ. ಅಯ್ಯೋ ಅದು ಅಲ್ಲವು ಕಣಯ್ಯ, ಅಲ್ಲವಲ್ಲ.
ನಾನು ಹೇಳ್ತಾ ಇರೋದು ಅದೇ, ಅಲ್ಲವು ಅಲ್ಲವು.
ಸರಿ ಬಾ.
ಸದ್ಯ ಹೇಳಿದ್ರೆ ಗೊತ್ತಾಯ್ತು, ಇಲ್ಲಾಂದ್ರೆ ಕಿತ್ ಕಳಿಸ್ಬಿಟ್ಟಿರೋನಲ್ಲ, ಏನ್ ಮಾಡ್ತಿದ್ದೆ ನೀನು?
ಹಾ ಅದಕ್ಕೆ ಕರೆಕ್ಟಾಗಿ ಹೇಳ್ಬೇಕು ಅನ್ನೋದು.
ಹಾ ಬನ್ನಿ ಡಾಕ್ಟ್ರೆ ಕೂತ್ಕೊಳ್ಳೋಣ.
ಚೆಕ್ ಮಾಡು, ಚೆಕ್ ಮಾಡು.
ಹಾ ಬಾ. ಏ
ಏ
ಕೂತ್ಕ ಚೆಕ್ ಮಾಡ. ಏ ಕೊಡಪ್ಪ ನನ್ನ ಸಾಮಾನ.
ಯಾ ಮಾಡು
ಆ ಮಾಡೋ ಇರೋ ಬರ್ತೀನಿ ಇರಪ್ಪ. ಸಿ ಎಂ ಸಾಹೇಬ್ರೆ ಇರಿ. ನಿನ್ ಸಾಮಾನೆಲ್ಲ ಹೋಗಿದೆ ಕಣಯ್ಯ. ನಿನ್ ಸಾ ಇವ್ ಸಾಮಾನು ಹೋಗಿದೆ, ಕಿತ್ತಾಕ್ಬೇಕು. ಫುಲ್ಲು ಸಾಮಾನು ಹುಳ ಬಂದ್ಬಿಟ್ಟಿದೆ. ಏ ನೋಡಪ್ಪ, ನಿನಗೆ ಇವಾಗ ಅಲ್ಲ ಕಿತ್ತಾಕಿದ್ರೆ ವಾಸಿ ಆಯ್ತು, ಕಿತ್ತಾಕ್ಲಾ?
ಕಿತಾಕಿ ಸ್ವಾಮಿ.
ಆದ್ರೆ ಒಂದ್ ಕಂಡೀಷನ್, ಒಂದಲ್ಲಿ ಕೀಳಕ್ಕೆ ಇನ್ನೂರು ರೂಪಾಯಿ.
ಐನೂರು ರೂಪಾಯಿ ತಗೋ, ಫಸ್ಟು ಕಿತ್ತು ಬಿಸಾಕ್ಬಿಡೋದಾಗ.
ಹ್ಮ್ ತಾಳು ಬರ್ತೀನಿ ಒಂದ್ ನಿಮಿಷ.
ಇದೇನು ಅಲ್ಲಿ ಕೂತ್ ಕೇಳೋನು ಇಡ ಹೊಡ್ಯಕ್ ಹೋಯ್ದಾನು.
ಬಾಯ್ ಮಾಡಕ ಅವ್ರ ಕಿತ್ತಾಕ ಬಂದ್ಯಾ, ತಿಥಿ ಮಾಡಕ್ ಬರ್ತಾ ಇದ್ಯಾ?
ಏ ನಾನು ಹಿಂಗೆ ಕಣೆ ಮಾಡೋದು ಊರವ್ರಿಗೆಲ್ಲ.
ಸಾವಿರ ನೋಡೋದು ತಿಥಿಗೆ ಹಾಕೋದು, ತಿಥಿಗೆ ಸಾವಿಗೆ ತಿಥಿಗೆ ಹಾಕೋದು.
ಆಯ್ತು ಇರಪ್ಪ. ಅದು ನಮ್ ಕಡೆ ಅದಕ್ಕೆ ಯೂಸ್ ಮಾಡ್ತಾರೆ. ಸಾಹೇಬ್ರೆ ಹಿಡ್ಕೊಳ್ಳಿ, ಹಿಡ್ಕೊಳ್ರಿ.
ನೀ ಬೇಡ ಕೇಳ.
ಹಿಡ್ಕೊಳ್ರಿ.
ಏ ನೀ ಬೇಡ, ಇಡ್ಕ ಬಾ.
ಆಯ್ತು ತಗೊಳ್ಕೊ, ಹಿಡ್ಕೊಳ್ಳಿ. ಹತ್ತೋ.
ಗಿಲಿಬಿಲಿ.
ನೀನ್ ಬಾಯ ಮಾಡಾಕ ತನಕ ನನಗೆಲ್ಲ ಬಿಚ್ಚಾನೆ ಇವನು ನೋಡು.
ಆಯ್ತು ಆಯ್ತು. ಏ ಆಮಾರ ಮುಂಡಿದೆ ನೋಡಪ್ಪ, ಒಂದಲ್ಲಿ ಕಿತ್ತೀನಿ, ನೀನ್ ಇನ್ನೂರು ರೂಪಾಯಿ ಕೊಟ್ರೆ ನಿನ್ ಮನೆ ಕಳಿಸ್ಕೊಡ್ತೀನಿ, ಮಾತ್ರೆ ಕೊಟ್ಬಿಟ್ಟು. ಅಯ್ಯೋ ದುಡ್ಡು
ಎಲ್ಲೂ ಕಾಣ್ತೇನೆ ಇಲ್ವಲ್ಲಪ್ಪ. ತಕೊಬಿಟ್ಟ. ಐನೂರು ರೂಪಾಯಿ ಕೊಟ್ಟಿದ್ದೀನಿ, ಏನಾರ ಮಾಡ್ಕೊಳ್ಳಿ.
ಐನೂರು ರೂಪಾಯಿ ಐನೂರು ರೂಪಾಯಿ ಚೇಂಜ್ ಇಲ್ವಲ್ಲಪ್ಪ. ರಾಧಾ, ಚೇಂಜ್ ಇದೆಯಾ ಐನೂರು ರೂಪಾಯಿಗೆ? ಅಣ್ಣ ಇಲ್ಲ ಅಂತೆ. ಈ ಜಾರಪ್ಪಣ ಬೇರೆ ಬಾಕ್ಲಾಕ್ಬಿಟ್ಟವನೆ. ಅಣ್ಣ ಚೇಂಜ್ ಐತೆ, ಐನೂರು ರೂಪಾಯಿ ಚೇಂಜ್ ಇದೆಯಾ? ಏನ್ ಮಾಡೋದು, ಐನೂರು ರೂಪಾಯಿ ಬೇರೆ ಕೊಟ್ಬಿಟ್ಟವನೆ, ಒಂದಲ್ಲಿ ಕೀಳಕ್ಕೆ ಇನ್ನೂರು ರೂಪಾಯಿ. ಐಡಿಯಾ ಸಾಹೇಬ್.